Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನನ್ನ ಡೈಲಿ ರೊಟೀನ್ ಬೆಳಗ್ಗೆಯಿಂದ ಸಂಜೆವರೆಗೂ ಫುಲ್ ಡೇ ವ್ಲಾಗ್ನ ಹೇಗಿರುತ್ತೆ ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಆಲ್ರೆಡಿ ಬೆಳಗಾಗಿದೆ ಸಿಕ್ಸ್ ಓ ಕ್ಲಾಕಿಗೆ. ನಾನು ಡೈಲಿ ಬೆಳಗ್ಗೆ ಫೈವ್ ತರ್ಟಿಗೆ ಎದ್ದೇಳೋದು. ಎದ್ಬಿಟ್ಟು ಸ್ವಲ್ಪ ಫ್ರೆಶ್ ಅಪ್ ಆಗಿಬಿಟ್ಟು ಬಿಸಿನೀರೆಲ್ಲ ಕಾಯಿಸಿ ಕುಡಿದು ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಹಾಗೆ ಕೂತ್ಕೊಂಡಿದ್ದೆ. ಮತ್ತು ಕೆಲ್ ಸಿಕ್ಸ್ ಓ ಕ್ಲಾಕ್ಗೆ ನಾನು ವರ್ಕ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಬಟ್ಟೆಗಳೆಲ್ಲ ಮಿಷನ್ಗೆ ಹಾಕೋದಿತ್ತು, ಹಾಕ್ಬಿಟ್ಟು ಸ್ವಲ್ಪ ಮಕ್ಕಳದೆಲ್ಲ ನನ್ನ ಕೈಯಲ್ಲಿ ಬ್ರಷ್ ಮಾಡಿಬಿಟ್ಟು ಹಾಕ್ತೀನಿ. ಸೊ ಹಾಗೆ ಬ್ರಷ್ ಮಾಡಿ ಹಾಕಿ ಇನ್ನು ನೋಡಿ ಮಕ್ಕಳೆಲ್ಲ ಅಳ್ಳಿರ್ತಾರಲ್ವ, ಆಟ ಸಾಮಾನೆಲ್ಲ ನೈಟು ಅದನ್ನೆಲ್ಲ ಎತ್ತಿಟ್ಬಿಟ್ಟು ನಮ್ಮ ಮನೆಯೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ, ಕಸ ಗುಡಿಸ್ಬಿಟ್ಟೆಲ್ಲ. ಇನ್ನು ಮಕ್ಕಳಿದ್ರೆ ಇಲ್ಲೆಲ್ಲ ಆಟ ಆಡ್ತಿರ್ತಾರಲ್ವ, ಸೊ ಹಾಗಾಗಿ ಅವ್ರು ಎದ್ದೇಳೋಷ್ಟರಲ್ಲಿ ಕ್ಲೀನಾಗೆಲ್ಲ ಮಾಪ್ ಮಾಡ್ಕೊಬಿಡ್ಬೇಕು. ಮತ್ತು ಹಾಲು ಕಾಯಿಸ್ತಾ ಇದ್ದೀನಿ, ಅವ್ರಿಗೆ ಎದ್ದ ತಕ್ಷಣ ಹಾಲು ಬೇಕು. ಸೊ ಫಸ್ಟ್ ಹಾಲು ರೆಡಿ ಮಾಡ್ತಾಯಿದ್ದೀನಿ. ಬಟ್ಟೆ ಅಷ್ಟರಲ್ಲಿ ನನಗೆ ಬಟ್ಟೆ ಮಿಷನ್ನೆಲ್ಲ ಆಗಿತ್ತು, ಅವನ್ನೆಲ್ಲ ಒಣಗಾಕ್ತಾಯಿದ್ದೀನಿ. ನೋಡಿ, ಈ ಥರ ಹ್ಯಾಂಗಿಂಗ್ ಕ್ಲಾತ್ ಡ್ರೈಯರ್ನ ಹಾಕ್ಸಿದ್ವಿ. ಇದರಿಂದ ನಮಗೆ ತುಂಬ ಯೂಸ್ಫುಲ್ ಆಗುತ್ತೆ. ಮೇಲೆಲ್ಲ ಹೋಗಿ ಹಾಕೋ ಅವಸರ ಇರಲ್ಲ, ಕೆಳಗಡೆನೇ ಹಾಕ್ಬೋದು. ಬಟ್ಟೆ ಮೇಲ್ಗಡೆ ಕೆಳೆದ್ರೆ ಮೇಲೆ ಹೋಗಿರುತ್ತೆ, ನಮಗೆ ಕೆಳಗಡೆ ಏನು ಕಾಣಿಸೋದಿಲ್ಲ. ಎದುರುಗಡೆ ಬಿಸಿಲು ಬರುತ್ತೆ ಅಲ್ವಾ, ಸೊ ಹಾಗಾಗಿ ಚೆನ್ನಾಗಿ ಒಣಗುತ್ತೆ, ಮಳೆ ಬಂದರೂ ನೆನೆಯೋದಿಲ್ಲ. ನೋಡಿ, ಈ ಥರ ಎಲ್ಲನೂ ಮೇಲ್ಗಡೆಗೂ ಎಲ್ಲ ಎಳೆದ್ಬಿಟ್ರೆ ಆಗುತ್ತೆ. ನಾನು ಸ್ಟೆಪ್ ಬೈ ಸ್ಟೆಪ್ ಹಾಕಿದ್ದೀನಿ, ಯಾಕಂದರೆ ಬೇಗ ಒಣಗುತ್ತೆ. ಇನ್ನು ಸ್ನಾನ ಮುಗಿಸ್ಕೊಂಡು ಬಂದೆ, ಪೂಜೆ ಮಾಡಬೇಕು, ಅದಕ್ಕಾಗಿ ಬಾಗಿಲಿಗೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ಬಾಗಿಲೆಲ್ಲ ಮುಂಚೆನೇ ಒರೆಸಿದ್ದೆ, ಸೊ ಇವಾಗ ಒಂದು ಸರಿ ಎಲ್ಲ ಒರೆಸ್ಬಿಟ್ಟು ಬೊಟ್ಟೆಲ್ಲ ಇಟ್ಬಿಟ್ಟು ಹೂವು ಇಟ್ಟು ರೆಡಿ ಮಾಡ್ತಾಯಿದ್ದೀನಿ ಪೂಜೆಗೆ. ನಾನು ರಂಗೋಲಿನ ಹಾಕೋಕೆ ಹೋಗಲ್ಲ, ಅದರ ರೆಡಿದೇ ತಂದು ಹಾಕಿದ್ದೀವಿ ರಂಗೋಲಿ. ಅದು ಸ್ಟಿಕ್ಕರ್ ಬರುತ್ತಲ್ವ, ಅದು ಆ ಥರ ರಂಗೋಲಿ ಅಂಟಿಸಿದ್ದೀವಿ. ರಂಗೋಲಿ ಹಾಕಿದರೆ ಏನಂದರೆ ಮಕ್ಕಳಲ್ವ ಪದೇ ಪದೇ ತುಳ್ಕೊಂಡು ಒಳಗಡೆ ಹೊರಗಡೆ ಅಡ್ಡಾಡೋದು, ಇಲ್ಲ ಒಂದು ಎರಡು ನಿಮಿಷಕ್ಕೆ ಹಾಕಿ ಎರಡು ನಿಮಿಷಕ್ಕೆ ಎಲ್ಲ ಅಳಿಸಿರ್ತಾರೆ. ಸೊ ಹಾಗಾಗಿ ಬೇಡ ಅಂತ ಹಾಕೋದೇ ಇಲ್ಲ ನಾನು. ಇನ್ನು ಪೂಜೆ ಮಾಡ್ತಾಯಿದ್ದೀನಿ. ನಾನು ಹಳೆ ಹೂವು ಎಲ್ಲ ತೆಗೆದ್ಬಿಟ್ಟು ಹೊಸ ಹೂವು ಇಡ್ತೀನಿ. ನಮ್ಮದು ಸೋಮವಾರ ವಾರ ಆಗಿರೋದ್ರಿಂದ ಸೋಮವಾರ ಮಾತ್ರ ನಾನು ತೊಳಿತೀನಿ ವಾರಕ್ಕೊಂದ್ಸರಿ. ಇವತ್ತು ಶುಕ್ರವಾರ, ಸೊ ಹಾಗಾಗಿ ನಾನು ಹೂವು ಮಾತ್ರ ಚೇಂಜ್ ಮಾಡಿಬಿಟ್ಟು ಇಲ್ಲಿ ಪೂಜೆ ಮಾಡ್ತಾಯಿದ್ದೀನಿ. ಪೂಜೆ ಎಲ್ಲ ಮುಗೀತು. ಪೂಜೆ ಮುಗಿಸ್ಬಿಟ್ಟು ನನ್ನ ಹತ್ರ ಸ್ತೋತ್ರ ರತ್ನಾವಳಿ ಅಂತ ಬುಕ್ ಇದೆ. ಅದರಲ್ಲಿ ಸೋಮವಾರ, ಮಂಗಳವಾರ, ಬುಧವಾರ ಈ ಥರ ಯಾವ ವಾರ ಯಾವ ಸ್ತೋತ್ರ ಓದಬೇಕು ಅಂತ ಅದರಲ್ಲಿರುತ್ತೆ. ನಾನು ಅದನ್ನು ಸ್ವಲ್ಪ ಹೊತ್ತು ಓದ್ಬಿಟ್ಟು ಒಂದು ಐದರಿಂದ ಹತ್ತು ನಿಮಿಷ ಇನ್ನು ನಮಗೆ ಕಾಫಿ ಕಾಸೋಣ ಅಂತ ಹೋಗ್ತಾಯಿದ್ದೆ. ಅಷ್ಟರಲ್ಲಿ ನನ್ನ ಚಿಕ್ಕ ಮಗ ಎದ್ದು ಬಂದ, ಅಮ್ಮ ಹಾಲು ಅಂತ. ಅವ್ರಿಗೆ ನೋಡಿ ರೆಡಿ ಇರಬೇಕು ಅವ್ರು ಎದ್ಮೇಲೆ. ಸೊ ಹಾಗಾಗಿ ಕೊಟ್ಬಿಟ್ಟು ಅವ್ರಿಗೆ ಹಾಲು ನಾನು ಕಾಫಿ ಕುಡ್ಕೊಂಡು ತಲೆ ಒಣಗಿಸ್ಕೊತಾ ಇದ್ದೀನಿ. ನನಗೆ ಒಂದು ಐದು ನಿಮಿಷ ಆದರೂ ಬಿಸಿಲಲ್ಲಿ ಒಣಗಿಸ್ಕೊಂಡ್ರೇ ನನಗೆ, ಇಲ್ಲಾಂದರೆ ಒಂಥರ ತಲೆ ಡಿಮ್ ಆದಂಗೆ ಆಗುತ್ತೆ. ಇವತ್ತು ನಾನು ದೋಸೆ ಮತ್ತು ಗೋರಿಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಸೊ ಅದಕ್ಕಾಗಿ ಬಾಕ್ಸ್ಗೂ ಚಪಾತಿ ಮಾಡ್ತಾಯಿದ್ದೀನಿ. ಗೋರಿಕಾಯಿ ಪಲ್ಯ ಇರುತ್ತಲ್ಲ, ಅದೇ ಪಲ್ಯಗೆ ಬಾಕ್ಸ್ಗೆ ಚಪಾತಿ ಮಾಡ್ತಾಯಿದ್ದೀನಿ. ಅದಕ್ಕೆ ಫಸ್ಟ್ ಗೋಧಿ ಹಿಟ್ಟನ್ನ ಕಲಸಿಟ್ಬಿಡ್ತಾಯಿದ್ದೀನಿ ನೆನೆಯುತ್ತೆ ಅಂತ. ಅಷ್ಟರಲ್ಲಿ ಗೋರಿಕಾಯಿ ಎಲ್ಲ ಹಚ್ಕೊಂಡೆ. ನನ್ನ ಮನೆಯವ್ರು ನೋಡಿ ಅವನಿಗೆ ಎಲ್ಲ ಹೆಲ್ಪ್ ಮಾಡಿ, ನಮ್ಮ ಮನೆಯವ್ರು ಆಫೀಸ್ಗೆ ಹೋಗೋವರೆಗೂ ಈ ಮಕ್ಕಳನ್ನೆಲ್ಲ ನೋಡ್ಕೊಳ್ಳೋದು ಆ ಥರ ತುಂಬ ಹೆಲ್ಪ್ ಮಾಡ್ತಿರ್ತಾರೆ ಮನೇಲೆಲ್ಲನೂ. ನೋಡಿ, ಎಲ್ಲರೂ ಈ ಥರ ಮಾಡಿದ್ರೇ ಮನೇಲಿ ಆಗೋದು. ಎಲ್ಲ ಒಬ್ಬರೇ ಅಂದರೆ ಮಕ್ಕಳು ಮತ್ತು ಈ ಕಡೆ ಟಿಫನ್ ಎಲ್ಲ ರೆಡಿ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ. ನೋಡಿ, ಅಷ್ಟರಲ್ಲಿ ನನ್ನ ಮಗಳೂ ಬಂದಳು. ಎದ್ದು ಬಂದು ಅಮ್ಮ ಹಾಲು ಅಂತ, ಅವ್ರು ಫಸ್ಟು ಬರೋದೇ ಅಡುಗೆ ಮನೆಗೆ ಅಮ್ಮ ಹಾಲು ಅಂತ ಎದ್ದ ತಕ್ಷಣ. ಸೊ ಅದಕ್ಕಾಗಿ ನಾನು ಮುಂಚೆನೇ ಎಲ್ಲ ರೆಡಿ ಮಾಡಿ ಇಟ್ಟಿರ್ತೀನಿ ಹಾಲು. ನಾ ಅವ್ಳಿಗೆ ಹಾಲು ಕೊಟ್ಬಿಟ್ಟು ನಾನು ಈ ಕಡೆ ಗೋರಿಕಾಯಿ ಬೇಯಕ್ಕಿಟ್ಟಿದ್ದೀನಿ. ಸಪ್ರೇಟಾಗಿ ಒಂದು ಅರ್ಧ ಭಾಗದಷ್ಟು ಬೇಯ್ ಬೇಯಿಸ್ಕೋಬೇಕಾಗುತ್ತೆ. ನೋಡಿ, ಇಲ್ಲಿ ನಮಗೆ ಹಿಂದಿನ ದಿನ ಗುರುವಾರ ಕಾವೇರಿ ವಾಟ್ರ್ ಬಿಟ್ಟಿರಲಿಲ್ಲ. ಸೊ ಹಾಗಾಗಿ ಟ್ಯಾಂಕರ್ನ ಓಡಿಸ್ತಾ ಇದ್ದೀವಿ. ಗೋರಿಕಾಯಿ ಪಲ್ಯಗೆ ಇಡ್ತಾಯಿದ್ದೀನಿ ಒಗ್ಗರಣೆಗೆ. ಮಾಮೂಲಿ ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವು ಈ ಥರ, ಮತ್ತು ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಟೊಮೊಟೊ ಈ ಥರ ಎಲ್ಲ ಒಗ್ಗರಣೆ ಹಾಕಿಟ್ಟು ಇದು ಗೋರಿಕಾಯಿ ಬೇಯಿಸಿರ್ತೀವಲ್ಲ ಅದನ್ನು ಹಾಕಬೇಕು. ಹಾಕಿಬಿಟ್ಟು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಾನು ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ. ಮತ್ತು ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಸ್ವಲ್ಪ ಇದಕ್ಕೆ ತಿಳಿ ಇದ್ರೇ ಚೆನ್ನಾಗಿರುತ್ತೆ, ಫುಲ್ ಗಟ್ಟಿ ಇದ್ದರೆ ಚೆನ್ನಾಗಿರಲ್ಲ ನೀರು ದೋಸೆಗೆ. ಸ್ವಲ್ಪ ಧನಿಯಾ ಪುಡಿ ಎರಡು ಸ್ಪೂನು, ಚ ಚಿಕ್ಕ ಸ್ಪೂನಲ್ಲಿ ಹಾಕ್ತಾಯಿದ್ದೀನಿ ನಾನು. ಉಪ್ಪು ಎರಡು ಸ್ಪೂನು ಮತ್ತು ಖಾರದ ಪುಡಿ ಒಂದೂವರೆ ಸ್ಪೂನ್ ಹಾಕಿ, ಇನ್ನು ಕೊತ್ತಂಬರಿ ಕೊತ್ತಂಬರಿ ಸೊಪ್ಪು, ಕಾಯಿ ಎಲ್ಲ ಹಾಕ್ಕೊಂಡು ಸ್ವಲ್ಪ ಹೊತ್ತು ಕುದಿಸ್ಬೇಕು. ಕುದ್ದಾದಮೇಲೆ ಒಂದು ಸ್ವಲ್ಪ ಕಡಲೆ ಬೀಜನ ಹುರಿದ್ಬಿಟ್ಟು ಪುಡಿ ಮಾಡಿ ಹಾಕ್ಕೋಬೇಕು ಲಾಸ್ಟಿಗೆ. ಇದೇ ತುಂಬ ಟೇಸ್ಟಿಯಾಗಿರೋದು, ಕಡಲೆ ಬೀಜನೇ ಟೇಸ್ಟ್ ಬರೋದು ನಮಗೆ ಲಾಸ್ಟಿಗೆ ಪಲ್ಯಗೆ. ಈ ಪಲ್ಯ ಅಂತೂ ನೀರು ದೋಸೆಗೆ ತುಂಬಾ ಚೆನ್ನಾಗಿರುತ್ತೆ. ನಾನು ನೀರು ದೋಸೆಗೆ ರೆಡಿ ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ಕಾಯಿ ತುರಿ ಹಾಕ್ತೀನಿ. ಹಸಿ ಕಾಯಿನ ತುರಿದ್ಬಿಟ್ಟು ಈ ಥರ ಮಿಕ್ಸಿಗೆ ಹಾಕ್ಕೊತೀನಿ. ಬರೀ ಪ್ಲೈನ್ ಅಕ್ಕಿದು ಹಾಕ್ ಈ ಥರ ಅಕ್ಕಿ ನೆನೆಸ್ಬಿಟ್ಟು ಬರೀ ಅಕ್ಕಿನೇ ರುಬ್ಬ ಹಾಕ್ಬೋದು. ಬಟ್ ಅದ್ರ ಜೊತೆ ಕಾಯಿ ತುರಿ ಮಿಕ್ಸಿಗೆ ಹಾಕಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ, ಅಕ್ಕಿ ಮತ್ತು ಕಾಯಿ ತುರಿ ಎರಡು ಮಿಕ್ಸಿಗೆ ಹಾಕ್ಬಿಟ್ಟು ಈ ಥರ ನೀರು ಎಷ್ಟು ಬೇಕೋ ಜಾಸ್ತಿ ಹಾಕೋಬೇಕಾಗುತ್ತೆ, ಇದಕ್ಕೆ ತೆಳ್ಳಗಿರಬೇಕು. ಉಪ್ಪು ಎಲ್ಲ ಸೇರಿಸ್ಬಿಟ್ಟು ಈ ಥರ ಮಾಡ್ಕೊಳ್ಬೇಕು ಬ್ಯಾಟರ್ನ. ಮತ್ತು ನಾನು ದೋಸೆ ಮಕ್ಳಿಗೆ ಹಾಕ್ಕೊಡ್ತಾನೆ ಆ ಕಡೆ ಚಪಾತಿ ಲಟ್ಟಿಸ್ತಾ ಇದ್ದೆ.
ಚಪಾತಿ ಲಟ್ಸಿದ್ದಾದಮೇಲೆ ಇಲ್ಲಿ ಒಂದು ಕಡೆ ಚಪಾತಿ ಬೇಯಿಸ್ತಾ ಇದ್ದೀನಿ, ಇನ್ನೊಂದು ಕಡೆ ನೀರು ದೋಸೆ ಒಯ್ತಿದ್ದೀನಿ. ಇದು ಬೇಗ ಆಗೋದಿಲ್ಲ, ಚಿಕ್ಕ ಹಂಚು ದೋಸೆ, ಅದಕ್ಕಾಗಿ ಒನ್ ಅವರ್ ಹಿಡಿಯುತ್ತೆ. ನೋಡಿ, ಬಾಕ್ಸ್ಗೆಲ್ಲ ರೆಡಿ ಮಾಡಿದ್ದೀನಿ ಚಪಾತಿ ಮತ್ತು ಪಲ್ಯ. ಅವ್ರನ್ನ ಆಫೀಸ್ ಕಳಿಸ್ಬಿಟ್ಟು ಇನ್ನು ನೋಡಿ ನನ್ನ ಮಕ್ಕಳು ದೋ ಟಿಫನ್ ಮಾಡಿಬಿಟ್ಟು ಆಟ ಆಡ್ತಿದ್ದಾರೆ. ಇನ್ನು ನಾನು ಟಿಫನ್ ಮಾಡಿಕೊಂಡೆ, ದೋಸೆ, ನೀರು ದೋಸೆ ಮತ್ತು ಪಲ್ಯ ತುಂಬಾ ಚೆನ್ನಾಗಿತ್ತು. ಇನ್ನು ನನ್ನ ಮಕ್ಳು ನನ್ನ ಮಗಳನ್ನ ಮಲಗಿಸೋಣ ಅಂತ ಬಂದೆ. ನನ್ನ ಮಗನ ನಮ್ಮ ಅತ್ತೆ ಮಲಗಿಸ್ತಾರೆ ಆ ಕಡೆ ರೂಮಲ್ಲಿ, ಇವಳನ್ನ ನಾನೊಂದು ಕಡೆ ರೂಮಲ್ಲಿ ಮಲಗಿಸ್ತೀನಿ. ಇಬ್ಬರನ್ನೂ ಒಟ್ಟಿಗೆ ಬಿಟ್ಬಿಟ್ರೆ ಮಲಗೋದಿಲ್ಲ, ಆಟ ಆಡ್ತಾನೆ ಇರ್ತಾರೆ ಇನ್ನು ಸಾಯಂಕಾಲದವರೆಗೂ. ಸೊ ಅದಕ್ಕಾಗಿ ಈ ಥರ ಇಬ್ಬರನ್ನೂ ಒಂದೊಂದು ರೂಮಲ್ಲಿ ಮಲಗಿಸ್ಬಿಡ್ತೀವಿ. ನಾನು ಮಲಗ್ಸೋಣ ಅಂತ ಕರ್ಕೊಂಡು ಬಂದರೆ ನನಗೆ ಎಲ್ಲ ಕತೆ ಹೇಳ್ತಾವಳೆ, ಅಷ್ಟು ಆಟ ಆಡಿಸ್ತಿದ್ದಾಳೆ. ಹಾಗೆ ಆಟ ಆಡಿಸ್ಕೊಂಡು ಒಂದು ಹಾಫ್ ಆನ್ ಅವರ್ ಡೈಲಿ ಹಂಗೆ ಹಾಫ್ ಆನ್ ಅವರ್ ಆಟ ಆಡಿಕೊಂಡು ಮಲಗ್ತಾಳೆ ನನ್ನ ಹತ್ರ. ನೋಡಿ, ಆ ಕಡೆ ಈ ಕಡೆ ಏನು ಸರ್ಕಸ್ ಆಡ್ತಾವಳೆ ಮಲ್ಗೋಕ್ಕೆ. ಇನ್ನು ಫೈನಲಿ ಮಲ್ಕೊಬಿಟ್ಲು ಅವಳು. ಅವಳ ಜೊತೆ ನಾನು ಒಂದು ಹಾಫ್ ಆನ್ ಅವರ್ ಮಲಗಿ ರೆಸ್ಟ್ ಮಾಡಿದೆ. ಆದಮೇಲೆ ಎದ್ದು ಸ್ವಲ್ಪ ವೀಡಿಯೋ ಎಡಿಟಿಂಗ್ ಎಲ್ಲ ಇತ್ತು ಯೂಟ್ಯೂಬ್ದು, ಅದನ್ನೆಲ್ಲ ಎಡಿಟ್ ಮಾಡ್ಕೊತಿದ್ದೆ. ಇವ್ರು ಮಲ್ಕೊಂಡಾಗ ಇದನ್ನೆಲ್ಲ ಮಾಡ್ಕೋಬೇಕು, ಎದ್ದಿದ್ದಾಗಂದರೆ ಆಗಲ್ಲ, ಇವ್ರ ಎದುರುಗಡೆ ತುಂಬ ಫೋನ್ ಹಿಡ್ಕೊಂಡಿರೋಕ್ಕಾಗಲ್ಲ. ನೋಡಿ, ಈ ಕಡೆ ನನ್ನ ಚಿಕ್ಕ ಮಗ ಮಲಗಿದ್ದ, ಇನ್ನು ಇಬ್ಬರು ಮಲಗಿದ್ದಾರೆ. ಅಷ್ಟರಲ್ಲಿ ಅವ್ರು ಎದ್ದೇಳೋಷ್ಟರಲ್ಲಿ ಸ್ವಲ್ಪ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡೋಣ ಅಂತ ಬಂದೆ. ನಾನು ಆ್ಯಕ್ಚುಲಿ ಬೆಳಗ್ಗೆ ಟೈಮ್ ಎಲ್ಲ ಕ್ಲೀನ್ ಮಾಡಿಬಿಡ್ತೀನಿ ಟಿಫನ್ ಆದಮೇಲೆ. ಇವತ್ತು ಲೇಟ್ ಆಯಿತು ಸ್ವಲ್ಪ, ಯಾಕಂದರೆ ದೋಸೆ ಚಪಾತಿ ಅಲ್ವಾ, ಟೈಮ್ ಹಿಡಿಯುತ್ತೆ. ಲೇಟಾಗಿರೋದ್ರಿಂದ ಅವ್ರಿಗೆ ಲೇಟ್ ಆಗುತ್ತಂತ ಫಸ್ಟ್ ಮಲಗಿಸೋಕ್ಕೋದೆ. ಸೊ ಅದಕ್ಕೆ ಅವ್ರನ್ನೆಲ್ಲ ಮಲಗಿಸ್ಬಿಟ್ಟು ಬಂದು ಇವಾಗ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ ಅಡುಗೆ ಮನೆಯದು. ಅದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ನಾನು ಎಲ್ಲ ತಲೆ ಬಾಚ್ಕೊಂಡು ಆರಾಕಿರೋದು ಬಟ್ಟೆ ಇತ್ತಲ್ವ, ಅದನ್ನೆಲ್ಲ ತಂದೆಲ್ಲ ಮಡಚಿಡ್ತಾ ಇದ್ದೀನಿ. ಈ ಥರ ಮಡಚಿಟ್ಟು ನಾನು ಐರನ್ ಮಾಡೋದೆಲ್ಲ ಸಪ್ರೇಟ್ ಎತ್ತಿಟ್ಬಿಡ್ತೀನಿ. ಯಾಕಂದರೆ ನಾನು ಒಂದು ಟೈಮ್ ಇದ್ದಾಗ ಒಂದು one hour half an hour spend ಮಾಡಿ ನಾನು ಐರನ್ ಮಾಡಿ ಎತ್ತಿಡ್ತೀನಿ. ನಮ್ಗೆ ಯಾಕಂದರೆ ಯಾವಾಗ ಬೇಕೋ ಅವಾಗ ಮಾಡೋಕ್ಕಾಗಲ್ಲ ಮಕ್ಳ ಹತ್ರ. ಸೊ ಹಾಗಾಗಿ ಒಂದೇ ಸರಿ ಮಾಡಿಟ್ಬಿಡ್ತೀವಿ. ಇನ್ನು ನನ್ನ ಚಿಕ್ಕ ಮಗ ಎದ್ದಿದ್ದಾನೆ, ಇನ್ನು ದೊಡ್ಡ ಮಗ ಚಿಕ್ಕ ಮಗ ಇಬ್ಬರು ಊಟ ಮಾಡ್ತಿದ್ದಾರೆ. ಮತ್ತು ಇನ್ನೊಂದು ಪಾಪು ನಮ್ಮ ಬಿಲ್ಡಿಂಗಲ್ಲಿ ಮೇಲ್ಗಡೆ ಪಾಪು. ಹಿಂಗೆ ಒಟ್ಟಿಗೆ ಸೇರಿದಾಗ ಮಕ್ಕಳು ಚ ಒಟ್ಟಿಗೆ ಚೆನ್ನಾಗಿ ತಿಂತಾರೆ. ಅವ್ರು ತಿಂತಾಯಿದ್ರು. ಅಷ್ಟರಲ್ಲಿ ತಿನ್ನೋದಾದಮೇಲೆ ಒಂದು ಸ್ವಲ್ಪ ಹೊತ್ತು ಆಟ ಆಡಿಸಿ ಇನ್ನು ಸ್ನಾನ ಮಾಡ್ಸೋಣ ಅಂತ ನಾನು ಚಿಕ್ಕ ಮಗನ ಕರ್ಕೊಂಡು ಬಂದೆ. ಸ್ನಾನ ಮಾಡಿಸ್ತಾ ಇದ್ದೀನಿ ನೋಡಿ. ಈಗ ಸ್ನಾನ ಮಾಡಿಸಿ ಕರ್ಕೊಂಡು ಹೋಗೋಷ್ಟರಲ್ಲಿ ಇಲ್ಲಿ ನನ್ನ ಮಗಳು ಎದ್ದಿದ್ದಾಳೆ. ಮೂರು ಜನನೂ ಡ್ಯಾನ್ಸ್ ಆಡ್ತಾವ್ರೆ.
ನೋಡಿ, ಇವ್ರಿಗೆಲ್ಲ ಸ್ನಾನ ಮಾಡಿಸಿ ರೆಡಿ ಮಾಡೋಷ್ಟರಲ್ಲಿ ನನಗೆ ಒಬ್ಬೊಬ್ರಿಗೆ ಒಂದು ಹಾಫ್ ಆನ್ ಅವರ್ ಮೇಲೆ ಬೇಕು. ಮೂರು ಜನಕ್ಕೆ ಅಂದರೆ ನನಗೆ almost one hour one and half hour ನನಗೆ ಇಲ್ಲೇ ಬೇಕಾಗುತ್ತೆ ಸ್ನಾನ ಮಾಡಿಸಿ ರೆಡಿ ಮಾಡೋದಕ್ಕೆ. ನೋಡಿ, ಕರ್ಕೊಂಡು ಬಂದಂಗೆಲ್ಲ ಹೋಗ್ತಿದ್ದಾನೆ. ಅವನ್ನ ಕರ್ ಹಿಡ್ಕೊಂಡು ಬಂದು ಹಿಡ್ಕೊಂಡು ಬಂದು ಹಾಕಬೇಕು ಬಟ್ಟೆ ಮತ್ತು ಅದನ್ನೆಲ್ಲ. ಸೊ ಹಿಂಗಿರುತ್ತೆ ನಮ್ಮ ಡೈಲಿ ಮಕ್ಳ ಹತ್ರ ಸ್ನಾನ ಮಾಡಿಸಿ ರೆಡಿ ಮಾಡಿಸೋದಕ್ಕೆ. ಅವ್ನು ರೆಡಿ ಮಾಡಿಸ್ಬಿಟ್ಟು ಇನ್ನು ನನ್ನ ಮಗ್ಳಿಗೆ ಸ್ನಾನ ಮಾಡಿಸ್ತಿದ್ದೀನಿ. ಅವಳು ನೋಡಿ ನಂಗೆ ಬೇಡ ಅಂತ ಹೋಗ್ತಾಳೆ, ನಂಗೆ ಸ್ಟೂಲ್ ಬೇಡ ಅದು ಬೇಡ ಅಂತ ಏನೋ ಒಂದು ಹೇಳ್ತಾ ಇರ್ತಾಳೆ. ಇನ್ನು ಅವಳಿಗೂ ಸ್ನಾನ ಮಾಡಿಸ್ಬಿಟ್ಟು ನೋಡಿ, ನಾನು ರೆಡಿ ಮಾಡೋಣ ಅಂತ ನೋಡಿದ್ರೆ ಅವಳು ಸೈಕಲಲ್ಲಿ ಆಟಾಡೋಕೆ ಹೋಗ್ತಾಯಿದ್ದಾಳೆ. ಫೈನಲಿ ರೆಡಿ ಮಾಡಿದೆ. ಮತ್ತು ಇದೆಲ್ಲ ಆಟ ಸಾಮಾನು ಎಲ್ಲ ಅಳ್ಳಿರ್ತಾರೆ. ಬೆಳಗ್ಗೆ ಒಂದು ಸರಿ ಸಂಜೆ ಒಂದು ಸರಿ ಎತ್ತಿಟ್ಟು ನಾನು ಕ್ಲೀನ್ ಮಾಡ್ತಾನೆ ಇರಬೇಕು, ಯಾಕಂದರೆ ಅವ್ರು ಅಳ್ತಾರೆ ಅಂತ ಹಾಗೆ ಬಿಡೋಕ್ಕಾಗಲ್ಲ ಮಕ್ಕಳು. ಈ ಥರ ಜುಟ್ಟು ಹಾಕ್ತಾಯಿರ್ತೀನಿ ಡೈಲಿ, ಯಾಕಂದರೆ ಮಳ್ಳೆ ಹೂ ಬಿಡುತ್ತೆ ನಮ್ಮದ್ರಲ್ಲಿ. ಸೊ ಹಾಗಾಗಿ ಅವಳಿಗೆ ಡೈಲಿ ನನಗೆ ಜುಟ್ಟು ಹಾಕಮ್ಮ ಹೂ ಮುಡಿಸು ಅಂತ ಹೇಳ್ತಿರ್ತಾಳೆ. ಈ ಥರ ಜುಟ್ಟು ಹಾಕ್ಬಿಟ್ಟು ಹೂ ಮುಡಿಸ್ತೀನಿ, ಚೆನ್ನಾಗಿ ಕಾಣ್ತಾಳೆ ಡೈಲಿ. ಏನೋ ಹೆಣ್ಮಗು ಆ ಥರ ಆಗ್ತಾಯಿದ್ರೆ ಒಂಥರ ಖುಷಿ ಮನೆಯಲ್ಲಿ. ನಾನಿನ್ನು ಮುಖ ತೊಳ್ಕೊಂಡು ಬಂದು ಮತ್ತೆ ಸಂಜೆ ಮತ್ತೆ ದೀಪ ಹಚ್ಚಿ ಪೂಜೆ ಮಾಡ್ತಾಯಿದ್ದೀನಿ. ಮತ್ತು ಗಿಡದಲ್ಲಿ ಹೂ ಇತ್ತಲ್ಲ, ಅದನ್ನು ನೆಕ್ಸ್ಟ್ ಡೇ ಪೂಜೆಗೆ ನಾವು ಹಿಂದಿನ ದಿನ ಸಂಜೆನೇ ಎಲ್ಲ ಬಿಡಿಸ್ಬಿಟ್ಟು ಕಟ್ಟಿ ರೆಡಿ ಮಾಡಿರ್ತೀವಿ. ಮತ್ತು ನೆಕ್ಸ್ಟ್ ಡೇಗೆ ಪೂಜೆಗೆ ಈಸಿ ಆಗುತ್ತೆ ಅಂತ. ನೋಡಿ, ಮತ್ತೆ ಹಾಲು ಕಾಯಿಸ್ಬಿಟ್ಟು ಸಾಯಂಕಾಲ ಅವ್ರಿಗೆಲ್ಲ ಹಾಲು ಕೊಟ್ಟು ನಮ್ಮ ಮತ್ತೆ ಕೆಳಗಡೆ ಅವ್ರನ್ನ ಆಟಾಡೋಕೆ ಕರ್ಕೊಂಡೋದ್ರು. ಬಂದಮೇಲೆ ಮತ್ತೆ ನೋಡಿ ಸ್ನ್ಯಾಕ್ಸ್ ಹಾಕ್ಕೊಂಡು ಕೂತಿದ್ದಾರೆ. ಪೇಪರ್ ಅವಲಕ್ಕಿ ರೆಸಿಪಿ ನಾನು ತೋರಿಸಿದ್ದೀನಿ ನೋಡಿ, ತುಂಬ ಚೆನ್ನಾಗಿರುತ್ತೆ ಇದು ಅವಲಕ್ಕಿ. ನಾ ಅಡುಗೆ ಮಾಡ್ತಾಯಿದ್ದೆ ಇವತ್ತು. ನುಗ್ಗೆ ಸೊಪ್ಪು ಊರಿಂದ ತಂದಿರೋದಿತ್ತು, ನುಗ್ಗೆ ಸೊಪ್ಪು ಬಸ್ಸಾರು ಮಾಡ್ತಾಯಿದ್ದೀನಿ. ನೋಡಿ, ನಾನು ಮಾಡ್ತಾಯಿದ್ರೆ ಮಕ್ಕಳು ಸೆಂಟ್ರ್ನಲ್ಲಿ ಎಂಟ್ರಿ ಆಗ್ತಾಯಿರ್ತಾರೆ. ನಾನು ಅವ್ರನ್ನ ಮ್ಯಾನೇಜ್ ಮಾಡಿಕೊಂಡು ಮಾಡಬೇಕಾಗುತ್ತೆ ಡೈಲಿ. ಹೀಗೇ ಏನು ಮಾಡೋಕ್ಕಲ್ಲ. ಅದಕ್ಕೆ ನಾನು ಒನ್ ಅವರ್ ಮಾಡೋ ಅಡುಗೆನ ಎರಡು ಅವರ್ ಆಗುತ್ತೆ ನನಗೆ, ಎರಡು ಅವರ್ ಟೈಮ್ ಹಿಡಿಯುತ್ತೆ ಆಲ್ಮೋಸ್ಟು.
ಬಸ್ಸಾರಿಗೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಒಂದು ಕಡೆ ರೈಸ್ಗೆ ಇಟ್ಬಿಟ್ಟು ಇನ್ನೊಂದು ಕಡೆ ಮುದ್ದೆ ಮಾಡೋಣ ಅಂತ ಇಟ್ಟಿದ್ದೀನಿ. ಅಡುಗೆ ಎಲ್ಲ ಫೈನಲಿ ಆಯಿತು. ಅನ್ನ, ಮುದ್ದೆ, ಸಾಂಬಾರು. ನನಗೆ ಅಡುಗೆ ಮಾಡೋದ್ರಲ್ಲಿ ತುಂಬ ಬೇಜಾರಂದರೆ ನನಗೆ ಈ ಮುದ್ದೆ ಮಾಡೋದು. ಇದೇನೋ ನನಗೆ ಮುದ್ದೆ ಮಾಡೋದು ಸ್ವಲ್ಪ ಕಷ್ಟ ಅನಿಸುತ್ತೆ. ಎಲ್ಲ ಅಡುಗೆನೂ ಮಾಡ್ತೀನಿ, ಬಟ್ ಮುದ್ದೆ ಮಾತ್ರ ನಂಗೆ ಸ್ವಲ್ಪ ಕಷ್ಟ. ನೋಡಿ, ಸಾಂಬಾರು ಮತ್ತು ಸೊಪ್ಪು ರೆಡಿ ಇದೆ, ಮುದ್ದೆ ಕಡೆ ರೈಸ್ ಎಲ್ಲ ರೆಡಿಯಾಗಿದೆ. ಅಡುಗೆ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಹೊರಗಡೆ ಕೂತ್ಕೊಂಡಿದ್ವಿ ನಾನು ನನ್ನ ಮಗಳು.
ನಾನು ತೊಳಿತಿ ಅವನ.
ಹ್ಞೂ ಹಾಯ್.
ಹೇಗಿತ್ತು ಅನ್ನುವಂಥದ್ದನ್ನ ನನ್ನ ಕ್ಯಾಮ್ರಾಮನ್ ಈ ದೃಶ್ಯಗಳಲ್ಲಿ ನಿಮಗೆ ಕಟ್ಕೊಡುವಂತ ಕೆಲಸವನ್ನ ಮಾಡ್ತಾನೆ. ನೋಡಿ, ಒಂದು ಪ್ರವಾಸಕ್ಕೆ ಅಂತ ಬಂದಂತ ಜನರು ಈ ಒಂದು ಪ್ರಕೃತಿಯ ರಮಣೀಯ ಸ್ಥಳವನ್ನ ಸವಿಬೇಕು ಅಂತ ಮಂತ್ರಮುಗ್ಧರಾಗಿ ಎಲ್ಲವನ್ನ ನೋಡ್ಬೇಕಂತ ಸಂದರ್ಭದಲ್ಲಿ ಏಕಾಏಕಿ ಗುಂಡಿನ ದಾಳಿ ಆದ್ರೆ ಜನ ದಿಕ್ಕೆಟ್ಟು ಓಡದೆ ಇನ್ನೇನ್ ಮಾಡ್ತಾರೆ ಹೇಳಿ? ಆ ದಿಕ್ಕೆಟ್ಟು ಓಡಿದ ಜನ.
ಎಲ್ಲರೂ ಕೂತ್ಕೊಂಡು ಊಟ ಮಾಡಿದ್ವಿ. ಮತ್ತು ನೋಡಿ, ನನ್ನ ಪಾತ್ರೆಗಳು ಡೈಲಿ ಇದರಲ್ಲಿ ಎರಡರಿಂದ ಮೂರು ಟಬ್ ಇದ್ದೇ ಇರುತ್ತೆ ನನಗೆ. ನೈಟ್ ಎಲ್ಲ ನಾನು ಕ್ಲೀನ್ ಮಾಡೇ ಮಲಗೋದು. ಎಷ್ಟೊತ್ತಾದರೂ ಪರವಾಗಿಲ್ಲ, ನೈಟ್ ನೈಟ್ ಹಾಗೆ ಇಡಬಾರ್ದು ಅಂತಾರೆ, ಬಟ್ ನನಗೂ ಇಷ್ಟ ಆಗಲ್ಲ ಅದೇ ಥರ ಇಟ್ಟರೆ. ಸೊ ಹಾಗಾಗಿ ಎಲ್ಲ ಕ್ಲೀನ್ ಮಾಡಿ ಎತ್ತಿಡೋದು. ನೋಡಿ, ಎಲ್ಲ ಕ್ಲೀನ್ ಮಾಡಿಬಿಟ್ಟು ಹುಳ್ಳಿಕಾಳು ನೆನೆಸಿಟ್ಟಿದ್ದೀನಿ ನಾಳೆಗೆ ಮೊಳಕೆ ಬರೋದಕ್ಕೆ. ಇನ್ನು ಊಟ ಆದಮೇಲೆ ಎಲ್ಲರೂ ಸ್ವಲ್ಪ ಹೊತ್ತು ಹಂಗೆ ಟಿ ವಿ ನೋಡಿಕೊಂಡು ಮಕ್ಕಳೆಲ್ಲ ಓಡಾಡ್ತಾ ಇದ್ದಾರೆ. ಇನ್ನು ಸ್ವಲ್ಪ ಏನೋ ಲೈಟ್ದು ರೆಡಿ ಮಾಡೋದಿತ್ತು, ರಿಂಗ್ ಲೈಟ್ದು. ನಮ್ಮ ಮನೆಯವ್ರು ನೋಡ್ತಾ ಇದ್ದಾರೆ, ಚೆಕ್ ಮಾಡ್ತಿದ್ದಾರೆ. ರೆಡಿ ಆಗಲಿಲ್ಲ, ಅದು ಹೊರಗಡೆನೇ ಸರಿ ಮಾಡಿಸ್ಬೇಕು. ನೋಡಿ, ಆವಾಗಲೇ ಹನ್ನೊಂದು ಗಂಟೆ ಆಗಿದೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಇದಾಗಿತ್ತು ನನ್ನ ಡೈಲಿ ರೊಟೀನ್. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಇನ್ನೊಂದು ಹೊಸ ವಿಡಿಯೋಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ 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 ಹೇಳ್ತೀನಿ.
Good night ಹೇಳು.
ತಿಂದತ್ತ.
Good night.
Bye ತಾತ.
ಹ್ಞೂ ಹೇಳಮ್ಮ, ಟಾಟಾ ಬಾಯ್ ಬಾಯ್ ಹೇಳು.
ತಾ.
ಹ್ಞೂ ಹ್ಞೂ ಟಾಟಾ ಬಾಯ್ ಬಾಯ್ ಹೇಳು. ಹ್ಞೂ.